news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್. ರಿಯಲ್ ಎಸ್ಟೇಟ್ ದಂಧೆಕೋರರಿಂದ ರಾಜಕಾಲುವೆ ಒತ್ತುವರಿ, ರಸ್ತೆ ಜಮೀನುಗಳಿಗೆ ನುಗ್ಗಿದ ನೀರಿನ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ರೈತರು ಸಾಲ ಸೂಲ ಮಾಡಿ ಬಿತ್ತನೆಯನ್ನ ಮಾಡಿದ ಬೆಳೆ ಸಂಪೂರ್ಣ ಮಳೆಯ ನೀರಿಗೆ ಆಹುತಿಯಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಓಡಾಡಲು ಇದ್ದ ರಸ್ತೆ ಕೂಡ ನಾಶವಾಗೋಗಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ದಂಧೆಕೋರರ ಹಾವಳಿ. ಕೊರಟಗೆರೆಯ ತೊಂಬತ್ತು ಶೇಕಡ ಚರಂಡಿ ಕೊಚ್ಚೆ ನೀರುಗಳು ಸೇರಿದಂತೆ ಗಂಗಾಧರೇಶ್ವರ ಕೆರೆ, ಗೊಬಲಕಟ್ಟೆ ಕೆರೆ ಸೇರಿದಂತೆ ಇನ್ನು ನಾಲ್ಕೈದು ಕೆರೆ ನೀರು ಬಂದು ಓಡಾಡಲು ಆಗದಂತೆ ರಸ್ತೆ ಹಾಳಾಗಿದೆ. ನಕ್ಷೆಯಲ್ಲಿ ಇರುವಂತೆ ರಾಜಕಾಲುವೆ ಇದ್ದಿದ್ದರೆ ಈ ಫಜೀತಿ ಆಗ್ತಾ ಇರಲಿಲ್ಲ. ರಿಯಲ್ ಎಸ್ಟೇಟ್ ಉದ್ಯಮಿಗಳ ಲಾಭಕ್ಕಾಗಿ ಇಂತಹ ಅವ್ಯವಸ್ಥೆಯ ಆಗರವಾಗಿದೆ. ಅಲ್ಲದೆ ಇದೇ ದಾರಿಯಲ್ಲಿ ಶಾಲಾ ಕಾಲೇಜು ಮಕ್ಕಳು ಹಾಗೂ ವಯೋವೃದ್ಧರು ಸಹ ಇದೇ ದಾರಿಯಲ್ಲಿ ಪ್ರತಿನಿತ್ಯ ಓಡಾಡ್ತಾ ಇದ್ದಾರೆ. ಏನೂ ಅರಿಯದ ಹಳ್ಳಿ ರೈತರೇ ಇವರ ಟಾರ್ಗೆಟ್. ಅವರಿಗೆ ಅಲ್ಪ ಸ್ವಲ್ಪ ಹಣದಾಸೆಯನ್ನ ತೋರಿಸಿ ಅವರ ಜಮೀನುಗಳನ್ನ ಕಸೆದು ಸೈಟುಗಳನ್ನಾಗಿ ಮಾರ್ಪಡಿಸಿ ದುಪ್ಪಟ್ಟು ಬೆಲೆಗೆ ಮಾರುವುದೇ ಇವರ ಕಾಯಕ. ಕೊರಟಗೆರೆ ಪಟ್ಟಣದ ಮೂಡಲಪಣ್ಣೆ ಗ್ರಾಮದ ಮೂವತ್ತರಿಂದ ನಲವತ್ತು ಮನೆಗಳಿಗೆ ರಾಜಕಾಲುವೆಯ ಒತ್ತುವರಿಯ ಅವಾಂತರಕ್ಕೆ ಮಳೆಯಿಂದಾಗಿ ಎದುರಾಗಿದೆ ಕಂಟಕ. ಹಣದಾಸೆಗೆ ರಾಜಕಾಲುವೆಯ ದಿಕ್ಕನ್ನೇ ಬದಲಿಸಿದ ರಿಯಲ್ ಎಸ್ಟೇಟ್ ದಂಧೆಕೋರರು. ಸೈಟ್ಗಳ ನಿರ್ಮಾಣಕ್ಕೆ ಮಾಡಿದ ಅವೈಜ್ಞಾನಿಕ ಕೆಲಸದಿಂದ ರೈತರು ಹಾಗೂ ಸಾರ್ವಜನಿಕರಿಗೆ ಸಂಕಷ್ಟ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಂಡು ರಸ್ತೆ ಹಾಗೂ ರಾಜಕಾಲುವೆ ಸರಿಪಡಿಸುವಂತೆ ರೈತರು ಹಾಗೂ ಸಾರ್ವಜನಿಕರಿಂದ ತಾಲೂಕು ತಹಶೀಲ್ದಾರ್ ಮಂಜುನಾಥ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ಸರ್, ನನ್ನ ಹೆಸರು ಕೆ ಪಿ ರಮೇಶ್ ಅಂತೇಳಿ. ಇಲ್ಲೇ ಮೂಡ್ಲಿಪಣ್ಣೆ ಗ್ರಾಮದ ವಾಸಿ ನಾವು. ಇಲ್ಲಿ ಸುಮಾರು ರೈತರು ನಾವು. ಇಲ್ಲಿ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷದಿಂದಲೂ ನಾವೆಲ್ಲ ನಮ್ಮ ತಂದೆ ತಾಯಿನ ಕಾಲದಿಂದಲೂ ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗೆಲ್ಲ ಹನ್ನೆರಡನೇ ವಾರ್ಡು ಅಂತಲೂ ಕೂಡ ಘೋಷಣೆ ಮಾಡಿದ್ದಾರೆ, ಹದಿನಾಲ್ಕನೇ ವಾರ್ಡು ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಇಲ್ಲಿ ಬರೋ ನೋಡಿ ದಾರಿ ಎಲ್ಲ ಕೂಡ ಇಲ್ಲಿ ರೈಲ್ ರಿಯಲ್ ಎಸ್ಟೇಟ್ನವರೆಲ್ಲ ಬಂದರು, ಏನೋ ದಾರಿ ಸರಿ ಮಾಡ್ತೀವಿ ಅಂತ ಅರ್ಧ ಬರ್ಧ ಮಾಡಿದ್ರು. ಈಗ ಇಲ್ಲಿ ಕಾ ನಕಾಶಿನಲ್ಲಿ ಕಾಲುವೆನೇ ಇಲ್ಲ. ಈ ಕಾಲುವೆ ಒಳಗಾಸಿ ನೀರು ಕೂಡ ಗುಂಡಾವರ್ತಿ ಮೇಲೆ ತಂದುಬಿಟ್ಟು ನಮಗೆ ಭಾಳ ಹಾನಿ ಹಾನಿ ಆಗ್ಬಿಟ್ಟಿದೆ ಇಲ್ಲಿಗ.
ಕಾಲೇಜು ಹೋಗೋಂಥ ಹುಡುಗರು ಹೋಗೋಕ್ಕೆ ಸಾಧ್ಯ ಇಲ್ಲ. ಮುಂದೆ ಇದು ರೋಡು ಕ್ಯಾಮನಹಳ್ಳಿ ಒಳನಹಳ್ಳಿವರೆಗೂ ಹೋಗುತ್ತೆ ಸರ್, ಆರೇಳು ಕಿಲೋಮೀಟರ್ ದೂರಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಯಾರಿಗೂ ನಾವು ರೈತರುಗಳಿಗೂ ಕೂಡ ನಾವೆಲ್ಲ ಎಷ್ಟೋ ಮನವಿ ಮಾಡ್ಕೊಂಡಿದ್ದೀವಿ, ಯಾರು ಯಾರು ಸ್ಪಂದಿಸಿಲ್ಲ ಇಲ್ಲಿವರೆಗೂ. ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಸುಮಾರು ಎರಡು ಎಕರೆ ಭೂಮಿ ಎಲ್ಲ ರಾಗಿ ಹಾಕಿರೋ ಭೂಮಿ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಖಂಡಿತ ನಮ್ಗೆ ಇದೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಸುಮಾರು ಸರ್ ಇದು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇದೆ ಸರ್ ರೋಡು ಎಲ್ಲ.
ಎಷ್ಟು ವರ್ಷ ಆಯ್ತು ರೋಡ್ ಆಗಿ?
ಹ್ಮ್ ಸಮಸ್ಯೆ ಏನಾಗಿದೆ?
ಆದ್ರೂ
ಸಮಸ್ಯೆ ಏನಾಗಿದೆ ಅಲ್ಲಿ ಈಗ?
ನಕಾಶೆಯಲ್ಲಿರೋ ಕಾಲುವೆ ಮುಚ್ಚವ್ರೆ.
ಈಗ ನಮ್ಗೆ ಪೂರ್ತಿ ಪೂರ್ತಿ ಸಮಸ್ಯೆ ಹೆಚ್ಚಾಗ ಮಳೆ ಬಂದು ಹೆಚ್ಚಾಗ್ಬಿಟ್ರೆ ಸಾಕು, ಇಲ್ಲೆಲ್ಲ ಬಂದ್ಬಿಡುತ್ತೆ ನೀರು.
ಮಳೆ ಬಂದ್ರೆ ನೀರ್ ಬರ್ತಾ ಇತ್ತು ರಿಯಲ್ ಎಸ್ಟೇಟ್
ಹ್ಮ್ ಹ್ಮ್
ಕೆರೆ ಕೋಡಿ ನೀರೆಲ್ಲ ಇಲ್ಲೇ ಹೊರದೋಗ್ಬಿಡುತ್ತೆ.
ಹ್ಮ್
ಕೊರಟಗೆರೆ ಕೊರಟಗೆರೆ ಟೌನ್ ನೀರೆಲ್ಲ ಇಲ್ಲೇ
ನಕಾಶೆ ಕಾಲುವೆ ಮುಚ್ಚಿದ್ದಾರೆ.
ಯಾವ ಕೆರೆ ಯಾವ ಕೆರೆ ನೀರು ಬರ್ತವೆ?
ಬರುತ್ತೆ ಸರ್.
ಗೋಕುಲದ ಕೆರೆ
ಗೋಕುಲ್ ಕೆರೆ ನೀರು
ಹ್ಮ್
ಆ ತುಂಬಿದ್ರೆ ಇದ್ರಾಗೆ ಬರ್ತೈತಲ್ಲ.
ಎಲ್ಲ ಬರುತ್ತೆ ಸರ್ ಇಲ್ಲೇ.
ಹ್ಮ್ ಹ್ಮ್
ತುಂಬ
ನಕಾಶೆ ಕಾಲುವೆ ಮುಚ್ಚಿದ್ದಾರೆ.
ಅವಕಾಶ ಐತಿ ಇನ್ನ.
ನಕಾಶೆ ಕಾಲುವೆ ಇಲ್ಲದೆ ಇಲ್ಲದೆ ನಮಗೆ ಅಲ್ಲಿ ಮುಚ್ಚಿಬಿಟ್ಟು ಮೇಲ್ಗಡೆ ಮುಂದೆ ಸರ್ ಇಲ್ಲಿ ಗೋಕುಲದ ಕೆರೆ, ಗಂಗಾಧರೇಶ್ವರನ ಕೆರೆ ಮತ್ತೆ ಕೊರಟಗೆರೆ ಎಲ್ಲ ತೊಂಬತ್ತೈದು ಭಾಗ ನೀರೆಲ್ಲ ಇಲ್ಲಿಗೆ ಬರ್ತಾ ಇದೆ ಸರ್, ವೇಸ್ಟ್ ನೀರೆಲ್ಲ.
ಊರಿನ ಚರಂಡಿ ನೀರು
ಹ್ಮ್ ಹ್ಮ್
ಅದೆಲ್ಲ ಕ್ರೋಢೀಕರಣ ಆಗ್ಬಿಟ್ಟು ಈ ಮಳೆ ಜಾಸ್ತಿ ಬಂದಾಗ ಎಲ್ಲ ಇಲ್ಲಿಗೆ ಬಂದ್ಬಿಡುತ್ತೆ ನೀರೆಲ್ಲ.
ಹೊಲಕ್ಕೆ ನುಗ್ಗಿಬಿಡ್ತಾವೆಲ್ಲ.
ಕೊಚ್ಚೆ ಕೊಚ್ಚೆ ನೀರೆಲ್ಲ ಒಳಗೆ ನುಗ್ಬಿಟ್ಟು ನಾವು ಭಾಳ ಅನ್ಯಾಯ ಆಗ್ತಾ ಇದೆ ರೈತರುಗಳಿಗೆಲ್ಲ. ನೋಡಿ, ಅಲ್ಲಿ ಮಕ್ಕಳು ಸಂಸಾರಿಕರು ಇಲ್ಲಿ ಓಡಾಡಕ್ ದಾರಿನೇ ಇಲ್ಲ, ಹಿಂಗೆಲ್ಲ ಕೊಚ್ಚೋಗ್ಬಿಟ್ಟಿದೆ.
ಸರ್, ನಾನು ಸುರೇಶ್ ಅಂತ ಸರ್.
ಹಾ,
ನಾವು ಪಕ್ಕದ ಬೆಳಗ್ಗೆ ಜಮೀನು ಬೆಳೆ ಇಕ್ಕಿದ್ದೀವಿ. ಅದನ್ನು ನಾವು ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡಿದ್ವಿ. ಈ ಸ್ಟೇಟ್ ಬಂದು ಜಮೀನು ತಗೊಬಿಟ್ಟು ಅದು ಮಣ್ಣು ಅವ್ರು ಏನು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಬಿಟ್ಟು ಸರ್, ರಾಗಲ್ಲ ಮುಚ್ಚಿಬಿಟ್ಟವ್ರು ಸರ್. ಮುಚ್ಚೋದ್ರಿಂದ ನಮ್ಮ ಜಮೀನು ಬೆಳೆ ಅಧ್ವಾನ ಆಗಿದೆ ಸರ್. ನಮ್ಮ ಬೆಳೆ ಅಧ್ವಾನ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸರ್, ಆ ರಿಯಲ್ ಎಸ್ಟೇಟ್ನ ಕಾಲ ತೆಗೆದು ಓಪನ್ ಮಾಡಿಸಿ ನಮ್ಮ ಬೆಳೆಯನ್ನು ಪರಿಹಾರ ಏನೋ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ ಸರ್. ರೋಡು ಹೋಗಿದೆ ಸರ್. ನಮ್ಮ ಜಮೀನು ಬೆಳೆ ಅಧ್ವಾನ ಆಗಿದೆ ಸರ್ ನಮ್ಮದು.
ನಿಮ್ಮ ಹೆಸರೇನು?
ನಮ್ಮ ಸುರೇಶ್ ಸರ್, ನಮ್ಮ ಹೆಸರು ಸುರೇಶ್ ಅಂತ ಸರ್.
ಯಾವ ಊರು?
ಇದೇ ಟೌನ್ ಸರ್, ಇದೇ ಊರಲ್ಲಿ ಮೂಡ್ಲಪಣೆ ಸರ್.
ಹ್ಮ್ ಎಷ್ಟು ಎಕರೆ ಜಮೀನಿದೆ ಇಲ್ಲಿ ನಿಮ್ದು?
ಸರ್, ಇದು ಒಂದೂವರೆ ಎಕರೆ ಇದೆ ಸರ್.
ಪೂರ್ತಿ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದ್ರಾ?
ಹಾಂ, ಬೋಧ ನೀರು ತುಂಬಿದೆ ಸರ್.
ಹ್ಮ್
ನಮ್ಮ ಜಮೀನು ಬೆಳೆ ಬೆಳೆ ಅಧ್ವಾನ ಆಗಿದೆ ಸರ್ ನಮ್ಮ ಜಮೀನಲ್ಲಿ
ರಾಜಗಾಲುವೆ ಮುಚ್ಚಾರ ಯಾರು ಇದನ್ನ?
ಸರ್. ಇದೇ ಬೆಂಗಳೂರು ಸರ್, ಇದೇ ತಗೊಂಡು ಬೆಂಗಳೂರು ಸರ್.
ಬೆಂಗಳೂರಿನವರು, ರಿಯಲ್ ಎಸ್ಟೇಟ್ನವರಾ?
ಹಾಂ, ಬೆಂಗಳೂರು ಸರ್. ಹಾಂ, ರಿಯಲ್ ಎಸ್ಟೇಟ್ ತಗೊಂಡು ಸರ್.
ಆಯ್ತು.
ನನ್ನ ಹೆಸರು ಪದ್ಮ ಅಂತ. ನಮ್ಗೆ ಇಲ್ಲೇನು ಮೂಡ್ಲುಪರ್ಣೆ ರಸ್ತೆ ಏನಿದೆ ಇದು ತುಂಬಾನೇ ಅನ್ ಅನನುಕೂಲ ಆಗೋಗ್ಬಿಟ್ಟಿದೆ. ಪ್ರತಿಯೊಂದು ನೀರಿನ ಸಮಸ್ಯೆ, ಕೋಡಿ ನೀರಿಂದ ಹಿಡಿದು ಪ್ರತಿಯೊಂದು ಚರಂಡಿ ನೀರಿಂದನೂ ಎಲ್ಲ ಇಲ್ಲಿ ಬಿಟ್ಟು ಇದು ಮಾಡಿದ್ದಾರೆ. ಮೇಯ್ನ್ ನಮ್ಗಳಿಗೆ ಮಕ್ಳುಗಳ್ಗೆ ಓಡಾಡೋಕೆ ತುಂಬ ತೊಂದರೆ ಆಗ್ತಿದೆ. ಕಾಲುವೆ ನೀರು ಎಲ್ಲ ಕೊಚ್ಚೆ ನೀರು ಎಲ್ಲ ಬಂದ್ಬಿಟ್ಟು ಎಲ್ಲ ಇದಾಗ್ಬಿಟ್ಟು ಮಕ್ಳಿಗೆ ತೀರಾ ಇದಾಗ್ತಿದೆ. ಮೊನ್ನೆ ಮೂರ್ ನಾಲ್ಕು ದಿವ್ಸಕ್ಕೆ ಮುಂಚೆ ಮಳೆ ಬಂದ್ಬಿಟ್ಟು ನೀರೆಲ್ಲ ಇದಾಗ್ಬಿಟ್ಟು ಹುಡುಗರು ಸ್ಕೂಲ್ಗೆ ಹೋಗುವಾಗ ಸೈಕಲಲ್ಲೆಲ್ಲ ಬಿದ್ಬಿಟ್ಟು ಎಲ್ಲ ಕೊಚ್ಚೆ ನೀರೆಲ್ಲ ಇದು ಮಾಡ್ಕೊಂಡು ಅವತ್ತು ಸ್ಕೂಲ್ಗೆ ಹೋಗಕ್ಕೂ ತೊಂದರೆ ಆಯಿತು ನಮಗೆ. ನಾವು ಇಲ್ಲೊಂದು ಇಪ್ಪತ್ತು ಮನೆ ಸಂಸಾರಗಳು ಮಾಡ್ಕೊಂಡು ಇಲ್ಲೇ ಇದೀವಿ. ಸ್ವತಂತ್ರ ಪೂರ್ವದಿಂದನೂ ಇಲ್ಲೇ ಇದ್ದು ಇದು ಮಾಡ್ಕೊಂಡು ಹೋಗ್ತಿದೀವಿ. ಆದ್ರೆ ಈಗ ಅಧಿಕಾರಿಗಳು ಇಲ್ಲ ಇನ್ನೊಂದು ಮತ್ತೊಂದಿಂದನೂ ನಮ್ಗೆ ತೀರಾ ಅನನುಕೂಲ ಆಗ್ಬಿಟ್ಟಿದೆ ಇಲ್ಲಿ. ದಯವಿಟ್ಟು ನಮ್ಗೆ ಇದೊಂದು ಇದು ಮಾಡ್ಕೊಟ್ಬಿಟ್ಟು ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊಂತಿದೀವಿ.
ಏನಾಗಿದೆ ಅಕ್ಕ? ರಸ್ತೆ ಏನಾಗಿದೆ? ಏನೇನಾಗಿದೆ? ಸಮಸ್ಯೆ ಏನಾಗಿದೆ?
ನಕಾಶೆ ಕಾಲೆ ಮುಚ್ಚಿ ಮುಚ್ಚಿರೋದ್ರಿಂದ ನೀರೆಲ್ಲ ಇಲ್ಲೇ ಹೋಗಕ್ಕೆ, ರಸ್ತೆ ಮೇಲೆ ಹೋಗಕ್ಕೆ ಇದ್ ಮಾಡ್ಬಿಟ್ಟವ್ರೆ.
ರಸ್ತೆ ಮೇಲೆ ಹೋಗ್ತಾ ಇದೆ. ಹ್ಮ್
ಇನ್ನೊಂದೇನು ಅಂತಂದ್ರೆ ನಮ್ಗೀಗ ತೊರೆ ನೀರ್ ಬಂದು ಜಾಸ್ತಿ ಇದಾಗಂಗಿದ್ರೆ ಏನು ಸಮಸ್ಯೆ ಸಮಸ್ಯೆ ಇಷ್ಟ ಆದಿದ್ರೆ ಎರಡ್ ದಿನ ಆದ್ಮೇಲೆ ಅದು ಕೊಚ್ಚೆ ನೀರಿನ ಸ್ಮೆಲ್ ಕುಡಿಯೋದ್ರಿಂದ ನಮಗ್ ಭಾರಿ ಇದಾಗ್ತಿದೆ ಇಲ್ಲಿ.
ಹ್ಮ್
ಆರೋಗ್ಯದಲ್ಲಿ ಇರ್ತಾರೆ.
ಆರೋಗ್ಯದಲ್ಲಿ ಏರುಪೇರು ಆಗ್ತಿದೆ. ಮಕ್ಳು, ವಯಸ್ಸಾಗಿರೋರು ಇದಾರೆ ಮೇಯ್ನ್ ಇಲ್ಲಿ. ಅದಕ್ಕ ಹೌದು ಸರ್, ಇಲ್ಲಿ ಚರಂಡಿ ಕೊಚ್ಚೆ ನೀರು ಆಗಿ ವಯಸ್ಸಾಗಿರೋರು ಇದಾರೆ, ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಇದಾರೆ ಇಲ್ಲಿ.
ಇದು ಪ್ರತಿನಿತ್ಯ. ಚರಂಡಿ ನೀರೆಲ್ಲ ಬಂದು ಸೊಳ್ಳೆಗಳೆಲ್ಲ ಜಾಸ್ತಿ ಆಗ್ತಾವೆ, ನಮಗೂ ಕಾಯಿಲೆಗಳೆಲ್ಲ ಬರ್ತಾವೆ.
ದಯವಿಟ್ಟು ಇದಕ್ಕೆ ಒಂದ್ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಮ್ಗೆ ಇದ್ ಮಾಡ್ಕೊಡ್ಬೇಕು ಅಂತ.
ಕಾಲ್ ನಕಾಶೆ ಕಾಲ್ಯವನ್ನ ಮುಚ್ಚಾಕಿ ಆ ಕಡೆಗ್ ಹೋಗಂಗು ಮಾಡ್ರಿ, ಇತ್ಲು ಹೋಗಂಗ್ ಮಾಡ್ರಿ, ಅನುಕೂಲ ಮಾಡ್ಕೊಡ್ರಿ ಸಾಕು.
ನಕಾಶೆ ಕಾಲುವೆ ತೆರವು ಮಾಡಿ ಅನುಕೂಲ ಮಾಡ್ಕೊಳ್ರಿ.
ಬರ್ದಿಲ್ದಂಗ್ ಮಾಡ್ಕೊಡ್ರಿ.
ನೀರು ಮೇನ್ ರೋಡಲ್ಲಿ ಹೋಗಂಗೆ ನಮ್ಗ್ ಮಾಡ್ಕೊ ರೋಡಲ್ಲಿ ಹೋಗಂಗೆ ಇದ್ ತಪ್ಪಿಸ್ಬೇಕು ಅಂತ ನಾವು ಕೇಳ್ಕೊಂಡಿದೀವಿ.
ಕೊರಟಗೆರೆ ಸುವರ್ಣಮುಖಿ ನದಿ ನೀರು ಮತ್ತು ಗೋಕುಲ ಗೋಕುಲ ಕೆರೆ ನೀರು, ಇದು ರಾಯಗಾಲ್ಯವಿದು. ಈ ರಾಯಗಾಲ್ಯವನ್ನ ಮುಚ್ಚಿಬಿಟ್ಟು ಆ ಮೂವತ್ತ್ಮೂರು ಅಡಿ ರಸ್ತೆ, ಅದ್ರ ಪಕ್ಕ ಯಾವುದೇ ಕಾಲ್ಯವು ಇನ್ನೊಂದು ಮತ್ತೊಂದು ಇರಲ್ಲ. ಈ ಕಾಲ್ಯವನ್ನ ಒತ್ತುವರಿ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಕಾಲ್ಯವಿಗೆ ಸಣ್ಣದು ಪೈಪ್ ಹಾಕ್ಬಿಟ್ಟು ಮೆಶ್ ಹಾಕಿ ಮುಚ್ಚಿಬಿಟ್ಟು ಈ ನೀರನ್ನ ಪಕ್ಕದ ರಸ್ತೆಯಲ್ಲಿ ಹೋಗಂಗೆ ಮಾಡಿ ಆ ರಸ್ತೆ ಎಲ್ಲ ಅಧ್ವಾನ ಆಗ್ಬಿಟ್ಟು ಆ ರಸ್ತೆಯಲ್ಲಿ ಸುಮಾರು ಮನೆಗಳು, ಕುಟುಂಬಗಳು ನಮ್ಮ ತಾತನ ಕಾಲದಿಂದ ವಾಸ ಮಾಡ್ತಾವ್ರೆ. ಅವ್ರಿಗೆಲ್ಲ ಓಡಾಡೋದಕ್ಕೆ ತೊಂದರೆ. ಮೊನ್ನೆ ಪಾಪ ಆತ ಮಳೆ ಬಂದಿದ್ದ ದಿವಸ ನೀರೊಳಗೆ ಬಿದ್ದುಬಿಟ್ಟು ಆತ ಎದ್ದೊಳಕ್ ಆಗ್ತಾ ಇರ್ಲಿಲ್ಲ, ಪ್ರಾಣಹಾನಿ ಆಗೋದು. ಅಂಥದ್ರೊಳಗೆ ಯಾರೋ ಕಂಡ್ಕೊಂಡು ಎತ್ತಿ ಎಲ್ಲ ಆತನ ರಕ್ಷಣೆ ಮಾಡ್ಯವ್ರೆ. ದಯವಿಟ್ಟು ತಹಸೀಲ್ದಾರರು ಬಂದರು, ಸ್ಪಾಟ್ ಮಾಜರ್ ಮಾಡಿದ್ರು, ಇನ್ನೂ ಯಾವುದೇ ಥರದ ಕ್ರಮ ತಗೊಂಡಿಲ್ಲ. ಇಲ್ಲಿ ಕಾಲುವೆ ತೆರವುಗೊಳಿಸಿ ಸಾರ್ವಜನಿಕರಿಗೆ ರಸ್ತೆನ ಓಡಾಡೋದಕ್ಕೋಸ್ಕರ ಮಾಡಿರೋಂಥ ನಕಾಶೆ ರಸ್ತೆನ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊಡ್ಬೇಕು ಅಂತೇಳಿ ನಾವು ತಹಸೀಲ್ದಾರರು ಅಥವಾ ಉನ್ನತ ಅಧಿಕಾರಿಗಳಿಗೆ ತಿಳ್ಸೋಕ್ಕೆ ಇಚ್ಛೆ ಪಡ್ತೀನಿ.
ಯಾರು ಇದನ್ನ ಒತ್ತುವರಿ ಮಾಡಿರ್ತಕ್ಕಂಥ ಯಾರು?
ಇದೆಲ್ಲ ರೇ ರಾಯಗಾಲ್ಯವನ್ನ ಈ ಭೂ ಮಾಫಿಯಾದವರು ಮುಚ್ಚಿಬಿಟ್ಟು ಇಲ್ಲಿ ಸಾರ್ವಜನಿಕರು ಮತ್ತು ರೈತರಿಗೆ ತುಂಬ ಅನಾನುಕೂಲ. ಆ ನೀರು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹರಿಯುತ್ತೆ ನೀರು. ಅವ್ರಿಗೆ ನಮ್ಮ ಕಷ್ಟ ನೋವು ಏನು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಬಂದು ಈ ಕಾಲುವೆಯನ್ನು ತೆರವುಗೊಳಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ಓಡಾಡೋದಕ್ಕೆ ರಸ್ತೆನ ಸರಿ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಎಲ್ಲಿಯವರು ಇವರೆಲ್ಲ ರಿಯಲ್ ಎಸ್ಟೇಟ್ನವ್ರು ಬಂದು ಇದು ಮಾಡ್ತಿರೋದು?
ಇವರೆಲ್ಲ ಬೆಂಗಳೂರು, ಇವತ್ತೊಬ್ಬ ನಾಳೆ ಒಬ್ಬ, ಇದಕ್ಕೆ ನಿಂತೋದೆ ಅಂತ ಏನಿಲ್ಲ. ಲಾಭ ಲಾಭ ಬಂದಂಗೆ ಬಂದಂಗೆ ಅವರವರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಸರ್ಕಾರಿ ಕಾಲುವೆನ ಮುಚ್ಚಿಬಿಟ್ಟಿದ್ದಾರೆ.
ನಾ ಕೊರಟಗೆರೆ. ಈ ಕಾಲುವೆ ರಾಯಗಾಲುವೆ ಇದ್ದೂ ಆ ಕಡೆ ರೋಡ್ ಪಕ್ಕ ಕಿತ್ತಾಕ್ಬಿಟ್ಟು ನಮ್ಮ ರಸ್ತೆ ಎಲ್ಲ ಅವ್ಯವಸ್ಥೆ ಆಗಿಬಿಟ್ಟಿದೆ. ಅದಕ್ಕಾಗಿ ಇದನ್ನು ಸರಿಪಡಿಸ್ಕೊಡೋದು ತಹಸೀಲ್ದಾರರು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಯಾವಾಗ ಈ ರೀತಿ ಆಯ್ತು? ಎಷ್ಟು ವರ್ಷದಿಂದ ಈ ರಸ್ತೆ ಹಿಂಗಿತ್ತು?
ಏ ಅರವತ್ತೆಂಬತ್ತು ವರ್ಷದಿಂದ ಐತೆ ಆ ರಸ್ತೆ.
ಹ್ಮ್ ಹ್ಮ್
ಅದು ಯಾವಾಗ ಅಲ್ಲಿ ಕಿತ್ತಾಕಿರೋ ಅದು ಕಾಲುವೆ ಮಾಡ್ಕೊಂಡು ಕೊರ್ಕೊಂಡು ಹೋಯ್ತು.
ಹ್ಮ್ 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 ಹ್ಮ್
ಕರ್ಕೊಂಡೋಗಿ ಹಿಂಗೆ ಹೋಗ್ಬೇಕಾಗಿದ್ದು ನೀರದು ಹಂಗೆ ಹೋಗ್ಬಿಟ್ಟು ಫಜೀತಿ ಆಗ್ಬಿಟ್ಟೈತೆ.
ಹ್ಮ್ ಹ್ಮ್ ತಮ್ಮ ಹೆಸರು?
ಮಲ್ಲಣ್ಣ ಅಂತ.
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.